ಹರೇ ಶ್ರೀನಿವಾಸ. ಕಮಲನಾಭನ ಚಿಹ್ನೆಯನ್ನು ಧರಿಸಿಕೊಂಡು ಮೆರೆಯಿರೋ, ಯಮನ ಭಟರು ನೋಡಿ ಅಂಜಿ ಅಡಗಿ ಹೋಗುವರೋ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನೋ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಮೂರು ಬಾರಿ ನೆನೆಯಿರೋ. ಒಳ್ಳೆ ನಿಮ್ಗೊಂದು ಸುವರ್ಣ ಅವಕಾಶ ಒದಗಿ ಬಂದಿದೆ. ನಿಮಗೆಲ್ಲ ಈಗಾಗಲೇ ಗೊತ್ತಾಗಿದೆ, ಕೆಲವರಿಗೆ ಗೊತ್ತಿಲ್ಲ. ಇನ್ನೇನು ಏಕಾದಶಿ ಬರ್ತಾ ಇದೆ, ಏಕಾದಶಿ ಬರ್ತಾ ಇದೆ ಭಾನುವಾರ. ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಕೂಡ ಮುದ್ರಾಧಾರಣೆ ಹಾಕ್ತೀನಿ ಅಂತ ಪಾಪ ಹೇಳಿದ್ದಾರೆ. ಮತ್ತು ದಶಮಿ ದಿವಸ ತುಂಬ ಜನ ನನಗೆ ಕೇಳ್ತಾ ಇದ್ರು, ನನಗೂ ಕೂಡ ಕೃಷ್ಣ ಮಂತ್ರ ಉಪದೇಶ ಯಾರು ಕೊಡ್ತಾರೆ ಮೇಡಮ್, ನನಗೂ ಆಸೆ ಜಪ ಮಾಡೋದಕ್ಕೆ, ರಾಮ ಮಂತ್ರ ನನಗೂ ಆಸೆ ಜಪ ಮಾಡೋಕ್ಕೆ ಅಂತ ತುಂಬ ಜನ ನನಗೆ ಕೇಳ್ತಿದ್ರು. ಎಲ್ಲದಕ್ಕೂ ಕೂಡ ಒಂದು ಯೋಗ ಬರಬೇಕಲ್ವಾ, ಆ ಯೋಗ ಇವತ್ತು ಬಂದಿದೆ, ಗೊತ್ತಾಯ್ತಾ? ಇವತ್ತು ವಿಷಯ ಹೇಳ್ತಾ ಇದ್ದೀನಿ. ದಶಮಿ ದಿವಸ ವಿಶ್ವ ಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ರಾಮ ಮಂತ್ರ ಜಪ ಮತ್ತು ಕೃಷ್ಣ ಮಂತ್ರ ಜಪನ ಉಪದೇಶ ಕೊಡ್ತಾರೆ. ಮತ್ತು ಏಕಾದಶಿ ದಿವಸ ಪ್ರತಿಯೊಬ್ಬರಿಗೂ ಕೂಡ ಮುದ್ರಾಧಾರಣೆ ಹಾಕ್ತಾರೆ. ಮತ್ತು ಅವತ್ತಿನ ದಿವಸನೇ ಎಷ್ಟು ಒಳ್ಳೆ ದಿವಸ ಗೊತ್ತಾ, ಅವತ್ತು ಅಖಂಡ ದೇವ್ರನಾಮ ಬೆಳಗ್ಗೆ 8 ಗಂಟೆಯಿಂದ ಮಧ್ಯರಾತ್ರಿವರೆಗೂ ಕೂಡ, ಮಾರನೇ ದಿನವರೆಗೂ ಕೂಡ, 4 ಗಂಟೆವರೆಗೂ ಕೂಡ ಒಳ್ಳೊಳ್ಳೆ ಸಂಗೀತಗಾರರಿಂದ ಒಳ್ಳೊಳ್ಳೆ ದೇವ್ರನಾಮ ಇದೆ. ಪ್ರತಿಯೊಬ್ಬರೂ ಭಾಗವಹಿಸಿ, ನಾನು ಕೂಡ ಅಲ್ಲೇ ಇರಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಆ ಕೃಷ್ಣ ಆಶೀರ್ವಾದ ಇರಬೇಕು, ಖಂಡಿತ ನೀವೆಲ್ಲರೂ ಬರಬೇಕು. ಮತ್ತು ಇನ್ನೂ ಡೀಟೇಲಾಗಿ ಏನು ಮೆಸೇಜು ಅಂತ ನಾನು ವಿದ್ಯಾಪೀಠದಲ್ಲಿ ಆ ಮೆಸೇಜ್ ನೋಡ್ಕೊಂಡು ಹೇಳಿದ್ದೀನಿ. ಎಲ್ಲರೂ ಕೂಡ ಗಮನ ಇಟ್ಟು ಕೇಳ್ತೀರಾ? ಹರೇ ಶ್ರೀನಿವಾಸ. ಪ್ರತಿಯೊಬ್ಬರು ಬಂದು ವಿದ್ಯಾಪೀಠಕ್ಕೆ ಬಂದು ನೀವು ಮುದ್ರಾಧಾರಣೆ ಹಾಕಿಸ್ಕೋಬೇಕು. ನಾನು ಅಲ್ಲೇ ಇರ್ತೀನಿ. ಮತ್ತು ದಶಮಿ ದಿವಸನೂ ಕೂಡ ಎಲ್ಲರೂ ಬರಬೇಕು. ಬರ್ತೀರಾ ತಾನೇ? ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಈಗ ನಾನು ಓದ್ತೀನಿ, ನೀವು ಗಮನ ಇಟ್ಟು ಕೇಳಿ. ಶ್ರೀ ಪಾಂಡುರಂಗೋ ಭಗವತು ಪ್ರಸನ್ನ. ಇದು ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಒಂದು ಮೆಸೇಜ್ ಹಾಕಿದ್ದಾರೆ, ಏನು ಅಂತ ಓದ್ತೀನಿ, ನೀವು ಕೂಡ ಇಲ್ಲಿಗೆ ಬರಬೇಕು.
ಆತ್ಮೀಯ ಭಗವದ್ಭಕ್ತರೇ, ಇದೇ ಬರುವ ಆಷಾಢ ಶುದ್ಧ ದಶಮಿ ಅಂದರೆ 5ನೇ ತಾರೀಕು 7ನೇ ತಿಂಗಳು 2025ನೇ ಇಸ್ವಿ ಶನಿವಾರ ಎಂದು ಪೇಜಾವರ ಅಧೋಕ್ಷಜ ಮಠಾಧೀಶರಾದ ಪ್ರಾತಸ್ಮರಣೀಯ ಪರಮಪೂಜ್ಯ ಶ್ರೀ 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 ವಿಶ್ವೇಶತೀರ್ಥ ಶ್ರೀಪಾದರ ದಿವ್ಯಾನುಗ್ರಹದೊಂದಿಗೆ ಪರಮಪೂಜ್ಯ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರ ಆದೇಶದಂತೆ ಸನಾತನ ಹಿಂದೂ ಧರ್ಮ ಬಂಧುಗಳಿಗೆ ಶ್ರೀರಾಮ ಮಂತ್ರ ಮತ್ತು ಶ್ರೀಕೃಷ್ಣ ಮಂತ್ರ ಉಪದೇಶಪೂರ್ವಕ ಭಕ್ತಿ ದೀಕ್ಷಾ ಪರ್ವವನ್ನು, ಅಂತೆಯೇ ಆಷಾಢ ಶುದ್ಧ ಏಕಾದಶಿ ಅಂದರೆ ಶೈನಿ ಏಕಾದಶಿಯ ಪರ್ವಕಾಲದಲ್ಲಿ ಅಹೋರಾತ್ರ ಅಖಂಡ ಭಜನಾ ಕಾರ್ಯಕ್ರಮದೊಂದಿಗೆ ನಾದಬ್ರಹ್ಮ ವಿಠಲೋತ್ಸವವನ್ನು ಸಂಕಲ್ಪಿಸಲಾಗಿದೆ. ಈ ಪರ್ವಕಾಲದ ಪುಣ್ಯೋತ್ಸವದಲ್ಲಿ ಸಮಸ್ತ ಹಿಂದೂ ಬಂಧುಗಳು ಜಾತಿ, ಮತ, ಪಂಥ, ಲಿಂಗ ಭೇದವಿಲ್ಲದೆ ಭಾಗವಹಿಸಿ ಭಗವತ್ ಕೃಪೆಗೆ ಪಾತ್ರರಾಗಬೇಕಾಗಿ ಬಯಸುತ್ತೇವೆ. ಹರೇ ಶ್ರೀನಿವಾಸ. ಮತ್ತು ಯಾರ ಅಖಂಡ ಭಜನೆಗೆ ಭಾಗವಹಿಸುತ್ತಾರೋ ಅವರು ಭಜನಾ ಸಾಮಗ್ರಿಗಳನ್ನು ತರಬಹುದು. ಉದಾಹರಣೆಗೆ ತಾಳ, ತಂಬೂರಿ, ಚಿಟಿಕೆ, ಮೃದಂಗ, ತಬಲ ಮುಂತಾದವುಗಳನ್ನು ಕೂಡ ನೀವು ಅಖಂಡ ಭಜನೆಗೆ ಬರುವವರು ತಗೊಂಬರ್ಬೋದು. ಪ್ರತಿಯೊಬ್ಬರೂ ಕೂಡ ಇಲ್ಲಿಗೆ ಬಂದು ನೀವು ರಾಮ ಮಂತ್ರ ಮತ್ತು ಕೃಷ್ಣ ಮಂತ್ರನ ನೀವು ಸ್ವಾಮಿಗಳು ಕೊಡ್ತಾರೆ, ಅದನ್ನು ಉಪದೇಶನ ನೀವು ಪಡ್ಕೋಬಹುದು. ಹರೇ ಶ್ರೀನಿವಾಸ, ಒಳ್ಳೇದಾಗ್ಲಿ, ಎಲ್ಲರೂ ಬನ್ನಿ. ನೋಡಿ, ಮಂತ್ರ ದೀಕ್ಷಾ ಉತ್ಸವ ಆಷಾಢ ಶುದ್ಧ ದಶಮಿ 5ನೇ ತಾರೀಕು 7ನೇ ತಿಂಗಳು 25ನೇ ಇಸ್ವಿ ಶನಿವಾರ ಬೆಳಗ್ಗೆ 8ರಿಂದ ಮಧ್ಯಾಹ್ನ 12:30ವರೆಗೂ ಕೂಡ ನೀವು ಮಂತ್ರ ದೀಕ್ಷಾ ನಿಮಗೆ ಉಪದೇಶ ಕೊಡ್ತಾರೆ. ಆಮೇಲೆ ವಿಠ್ಠಲೋತ್ಸವ ಏಕಾದಶಿ ದಿವಸ, ಆಷಾಢ ಶುದ್ಧ ಏಕಾದಶಿ ದಿವಸ 6ನೇ ತಾರೀಕು 7ನೇ ತಿಂಗಳು 25ನೇ ಇಸ್ವಿ ಭಾನುವಾರ, ಅವತ್ತು ಕೂಡ ನಿಮಗೆ 8ರಿಂದ 12:30ವರೆಗೂ ಕೂಡ ನಿಮಗೆ ಮುದ್ರಾಧಾರಣೆ ಹಾಕ್ತಾರೆ. ಪ್ರತಿಯೊಬ್ಬರೂ ಪೂರ್ಣಪ್ರಜ್ಞ ವಿದ್ಯಾಪೀಠಕ್ಕೆ ಬಂದು ಮುದ್ರಾಧಾರಣೆ ಹಾಕಿಸ್ಕೊಂಡು ನೀವು ಗುರು ಉಪದೇಶ ಪಡಿಬೇಕು ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಮತ್ತು ವಿಶೇಷ ಸೂಚನೆ, ಮಂತ್ರ ದೀಕ್ಷಾ ಉತ್ಸವದಂದು ಅಪೇಕ್ಷೆ ಪಟ್ಟವರಿಗೆ ಪೂಜ್ಯ ಗುರುಗಳು ರಾಮ ಮಂತ್ರ ಅಥವಾ ಕೃಷ್ಣ ಮಂತ್ರವನ್ನು ಉಪದೇಶಿಸುವರು. ತುಂಬ ಜನ ನನಗೆ ಕೇಳ್ತಾ ಇದ್ರಿ, ಕೃಷ್ಣ ಮಂತ್ರನ ಉಪದೇಶ ಯಾರು ಕೊಡ್ತಾರಮ್ಮ, ನಾವು ಮಾಡ್ಕೋಬೇಕು ಅಂತ. ಒಳ್ಳೆ ಅವಕಾಶ ಬಂದಿದೆ, ಎಲ್ಲರೂ ಕೂಡ ಸದುಪಯೋಗ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ, ಎಲ್ಲರೂ ತಪ್ಪದೆ ಬನ್ನಿ. ಆಮೇಲೆ ಇನ್ನೊಂದು, 8 ವರ್ಷದ ಮೇಲಿನ ಎಲ್ಲ ಹುಡುಗ ಹುಡುಗಿಯರು, ಯುವಕ ಯುವತಿಯರು ಎಲ್ಲರೂ ವಿಶೇಷವಾಗಿ ಇದರ ಸದುಪಯೋಗ ಪಡೆದುಕೊಳ್ಳಲು ಸೂಚಿಸಲಾಗಿದೆ. ಎಲ್ಲರೂ ಸಾಂಪ್ರದಾಯಿಕ ಉಡುಗೆ ತೊಟ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಬೇರೆ ಬೇರೆ ಡ್ರೆಸ್ ಎಲ್ಲ ಹಾಕೊಂಡ್ ಬರಬಾರ್ದು. ಯಾಕೆ ಅಂದರೆ ನಿಮಗೆಲ್ಲ ಗುರುಪದೇಶ ಕೊಡ್ತಾರಲ್ವಾ ಸ್ವಾಮಿಗಳು, ಅದರಿಂದ ಇಲ್ಲಿಗೆ ಸಾಂಪ್ರದಾಯಿಕ ಉಡುಗೆ ತೊಟ್ಕೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಗಂಡಸರು ಪಂಚೆ ಶಲ್ಯನ ಹೊದ್ಕೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಹರೇ ಶ್ರೀನಿವಾಸ.